menthyamudde ತುಂಬಾ ಆರೋಗ್ಯಕರವಾದಂತಹ ರೆಸಿಪಿ. ಋತುಮತಿಯಾದವರಿಗೆ, ಬಾಣಂತಿಯರಿಗೆ ಕೊಡ್ತಾರೆ. ಆದರೆ ಇದನ್ನು ಎಲ್ಲರೂ ಸೇವನೆ ಮಾಡ್ಬೋದು. ನಮ್ಮ ಮೂಳೆಗಳಿಗಂತೂ ತುಂಬಾ ಪ್ರಯೋಜನಕಾರಿ. ಇದನ್ನು ತಯಾರಿಸೋದು ಕೂಡ ತುಂಬಾ ಸುಲಭ ಸ್ನೇಹಿತರೆ. ಎಲ್ಲರೂ ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ಒಂದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ನಮಗೆ ಇದರಿಂದ ಉತ್ತಮವಾದ ಪೋಷಕಾಂಶಗಳು ಸಿಗುತ್ತೆ. ಈ ಮೆಂತ್ಯ ಮುದ್ದೆಯನ್ನು ತಯಾರಿಸೋದು ಹೇಗೆ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ. ಅರ್ಧ ಕೆ ಜಿ ಗೋಧಿ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಕೆಂಪಕ್ಕಿ, ಕುಚಲಕ್ಕಿ ಅಂತ ಹೇಳ್ತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ವೈಟ್ ಅಕ್ಕಿಯನ್ನು ಕೂಡ ತೊಗೊಳ್ಬಹುದು. ನಂತರ ಅರ್ಧ ಕೆ ಜಿ ರಾಗಿ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಬಿಳಿ ಉದ್ದಿನ ಕಾಳು ಅಥವಾ ಬಿಳಿ ಉದ್ದಿನ ಬೇಳೆ ಇದ್ದರೆ ಅದನ್ನು ಕೂಡ ತೊಗೊಳ್ಬೋದು. ಕಾಲು ಕೆ ಜಿಯಷ್ಟು ಮೆಂತ್ಯವನ್ನು ತೊಗೊಂಡಿದ್ದೀನಿ. ನಂತರ ನೋಡಿ, ಒಂದು ಹತ್ತರಿಂದ ಹದಿನೈದು ಬಾದಾಮಿ ತೊಗೊಂಡಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಶುಂಠಿಯನ್ನು ತೊಗೊಂಡಿದ್ದೀನಿ. ಬಜೆ ಇದ್ದರೆ ಬಜೆಯನ್ನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಬೋದು, ಇಲ್ಲ ಶುಂಠಿನಾದರೂ ಹಾಕ್ಕೊಳ್ಬೋದು. ಈಗ ಈ ಎಲ್ಲ ಪದಾರ್ಥಗಳನ್ನು ಒಂದೊಂದೇ ನಾವು ಡ್ರೈಯಾಗಿ ಹಾಗೆ ರೋಸ್ಟ್ ಮಾಡ್ಕೊಳ್ಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ, ಅಂದರೆ ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಳ್ಳಿ. ಅಕ್ಕಿಯನ್ನು ಕೂಡ ನಾನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕೆಂಪಕ್ಕಿಯನ್ನು ತೊಗೊಳ್ಬಹುದು, ಕುಚಲಕ್ಕಿ ತೊಗೊಳ್ಬಹುದು, ತುಂಬಾ ಒಳ್ಳೆಯದು ಇದು ಆರೋಗ್ಯಕ್ಕೆ. ಮತ್ತು ಇದರಿಂದ ಯಾರಿಗೆ ಮಧುಮೇಹ ಇರುತ್ತೆ ಅವ್ರು ಸೇವನೆ ಮಾಡೋದ್ರಿಂದ ಕೂಡ ಇದು ತುಂಬಾ ಪ್ರಯೋಜನಕಾರಿ. ಅದಕ್ಕೆ ನಾನು ಕೆಂಪಕ್ಕಿಯನ್ನು ತೊಗೊಂಡಿದ್ದೀನಿ. ಇಲ್ಲ ಅಂದರೆ ನಾರ್ಮಲಾಗಿ ಮನೇಲಿ ನೀವು ಊಟಕ್ಕೆ ಬಳಸ್ತೀರಲ್ಲ ಅನ್ನಕ್ಕೆ, ಅದೇ ಅಕ್ಕಿಯನ್ನು ತೊಗೊಳ್ಬಹುದು. ನೋಡಿ, ಎಲ್ಲವನ್ನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ರಾಗಿಯನ್ನು ತೊಗೊಂಡಿದ್ದೀನಿ, ಅದನ್ನು ಕೂಡ ನಾನು ಚೆನ್ನಾಗಿ ಹಾಗೆ ಡ್ರೈಯಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬಾ ಒಂದು ಆರೋಗ್ಯಕರವಾದಂತಹ ರೆಸಿಪಿ, ಸಾಂಪ್ರದಾಯಿಕ ರೆಸಿಪಿ ಅಂತಲೇ ಹೇಳ್ಬೋದು. ಇದರಿಂದ ಮೂಳೆ ಗಟ್ಟಿಯಾಗತ್ತೆ, ಸೊಂಟಕ್ಕೆ ಬಲ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಹಾಲು ಉಣಿಸೋ ತಾಯಿಯರಿಗೂ ಕೂಡ ತುಂಬಾ ಪ್ರಯೋಜನಕಾರಿ. ನೋಡಿ, ಉದ್ದಿನ ಕಾಳು ಅಂದರೆ ಸಿಪ್ಪೆ ಇರೋ ಉದ್ದಿನ ಕಾಳನ್ನೇ ತೊಗೊಂಡಿದ್ದೀನಿ. ಕೆಲವರು ಉದ್ದಿನ ಬೇಳೆಯನ್ನು ಕೂಡ ಬಳಸ್ತಾರೆ, ಬಟ್ ಕಾಳನ್ನು ತೊಗೊಳ್ಳಿ, ತುಂಬಾ ಒಳ್ಳೆಯದು. ನಂತರ ಮೆಂತ್ಯ, ಮೆಂತ್ಯವನ್ನು ಅಷ್ಟೇ ಅದು ಬಣ್ಣ ಬದಲಾಗೋವರೆಗೂ ನಿಧಾನವಾಗಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅದು ಕಪ್ಪು ಮಾಡ್ಕೋಬೇಡಿ, ಸೀದೋಗೋ ಥರ ಮಾಡಬಾರ್ದು. ಸಣ್ಣ ಉರಿ ಮಾಡಿಕೊಂಡು ನೀವು ನಿಧಾನವಾಗಿ ಎಲ್ಲವನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನಂತರ ಬಾದಾಮಿಯನ್ನು ಕೂಡ ಸ್ವಲ್ಪ ಅದನ್ನು ಪೀಸ್ ಮಾಡಿಕೊಂಡು ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿ, ನಂತರ ಶುಂಠಿಯನ್ನು ಕೂಡ ಹಾಗೆ ರೋಸ್ಟ್ ಮಾಡಿಕೊಂಡು ಇದೆಲ್ಲವನ್ನು ತಣ್ಣಗಾಗಿದ ನಂತರ ನಾವು ಪೌಡರ್ ಮಾಡಿಸ್ಬೇಕು. ಫ್ಲೋರ್ ಮಿಲ್ಗೆ ಹೋಗಿ ಇದನ್ನು ಪೌಡರ್ ಮಾಡಿಸ್ಕೊಳ್ಳಿ. ನಂತರ ಇದರಿಂದ ಮುದ್ದೆ ಹೇಗೆ ಮಾಡೋದು ಅಂತ ನಾನಿವಾಗ ತಿಳಿಸ್ತೀನಿ. ಈಗ ನೋಡಿ, menthyamudde ಮಾಡೋದಕ್ಕೆ ಹಿಟ್ಟು ರೆಡಿಯಾಗಿದೆ. ಈಗ ಮೆಂತ್ಯ ಮುದ್ದೆಯನ್ನು ಯಾವ ರೀತಿ ಮಾಡೋದು ನೋಡೋಣ. ಹೇಗೆ ನೀವು ರಾಗಿ ಮುದ್ದೆ ಮಾಡ್ತೀರೋ ಅದೇ ರೀತಿಯೇ ಮಾಡೋದು. ನೋಡಿ, ಮೊದಲನೇದಾಗಿ ನಾನು ಒಂದು ಬಾಣಲೆಯನ್ನು ಇಟ್ಟಿದ್ದೀನಿ, ಅಥವಾ ಮುದ್ದೆ ಪಾತ್ರೆಯಲ್ಲೂ ಕೂಡ ಮಾಡಬಹುದು. ಎರಡು ಬೌಲು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ.
ಎರಡು ಬೌಲ್ ನೀರನ್ನ ಹಾಕ್ಕೊಂಡು ಏನು ಮೆಂತ್ಯ ಹಿಟ್ಟಿದೆ, ಪೌಡರ್ ಇದೆ, ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದೇನಾದ್ರು ಗಂಟಾಗಿಬಿಟ್ರೆ ಗಂಟಿಲ್ದಂತೆ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಬಿಡಿ, ಅದು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಎಲ್ಲವನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಈಗ ಇದು ಚೆನ್ನಾಗಿ ಕುದಿ ಬರಬೇಕು. ನಾನೀಗ menthyamudde ಅಂದರೆ ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಮಾಡಿದ್ರೆ ಸಾಂಬಾರಲ್ಲಿ ತಿನ್ಬೋದು, ಬೆಲ್ಲ ಹಾಕಿ ಮಾಡಿದ್ರೆ ಹಾಗೆ ತುಪ್ಪದಲ್ಲಿ ತಿನ್ಬೋದು. ಅದಕ್ಕೆ ನಾಲ್ಕು ಚಮಚದಷ್ಟು ನಾನು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲದ ಪೌಡರ್, ಆರ್ಗ್ಯಾನಿಕ್ ಬೆಲ್ಲದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಥವಾ ನೀವು ಉಂಡೆ ಬೆಲ್ಲ, ಹಚ್ಚು ಬೆಲ್ಲ ಹಾಕ್ಕೊಳ್ತೀನಿ ಅಂದರೆ ಅದನ್ನು ನೀವು ಮೊದಲೇ ಕರಗಿಸ್ಬಿಟ್ಟು ಅದನ್ನು ಸೋಸ್ಬಿಟ್ಟು ನೀವು ಈ ರೀತಿ ಮುದ್ದೆಯನ್ನು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಈಗ ಮೇಲೆ ಕುದಿ ಬರ್ತಾ ಇದೆ. ಈ ರೀತಿ ಮೇಲೆ ಕುದಿ ಬಂದಾಗ ನೋಡಿ ಹೀಗೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ಒಂದು ಬಟ್ಟಲು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಎರಡು ಬಟ್ಟಲು ನೀರಿಗೆ ಒಂದು ಬಟ್ಲಷ್ಟು ನೀರು ಹಿಟ್ಟನ್ನು ಅಂದರೆ ಮೆಂತ್ಯ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಹೀಗೆ ಒಂದು ಸ್ವಲ್ಪ ಹೊತ್ತು ಒಂದು ಮೂರು ನಿಮಿಷ ಈ ರೀತಿ ಚೆನ್ನಾಗಿ ಬಿಟ್ಟು ಕುದಿಸ್ಕೊಳ್ಬೇಕು. ಮತ್ತೆ ಒಂಚೂರು ತಿರುಗಿಸ್ಬಿಟ್ಟು ಮತ್ತೆ ಒಂದು ಎರಡು ಮೂರು ನಿಮಿಷ ಹಾಗೆ ಬಿಟ್ಟು ನಂತರ ಏನಾದರೂ ತೆಳು ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ನೀವು ಮೆಂತ್ಯ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟಿಲ್ದಂತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಥವಾ ಮುದ್ದೆ ಪಾತ್ರೆನಲ್ಲಿ ಮಾಡ್ತೀರಾ ನೀವು, ಏನು ರಾಗಿ ಮುದ್ದೆ ಮಾಡ್ತೀರಲ್ಲ ಆ ಪಾತ್ರೆನಲ್ಲಿ ಮಾಡ್ತೀರಾ ಅಂದರೆ ಆ ಮುದ್ದೆ ಕೋಲಿರುತ್ತೆ ನೋಡಿ, ಅದರಲ್ಲೂ ಕೂಡ ಚೆನ್ನಾಗಿ ತಿರುಗಿಸ್ಕೊಳ್ಬೋದು. ಚೆನ್ನಾಗಿ ತಿರುಗಿಸ್ಬಿಟ್ಟು ಈ ರೀತಿ ಒಂದು ತಟ್ಟೆಯನ್ನು, ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ರಾಗಿ ಮುದ್ದೆಗಿಂತ ಇದನ್ನು ಸ್ವಲ್ಪ ಜಾಸ್ತಿನೇ ಬೇಯಿಸಬೇಕು. ಇದರಲ್ಲಿ ಉದ್ದಿನಕಾಳು, ಮೆಂತ್ಯ, ಗೋಧಿ ಎಲ್ಲ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಬೇಯಿಸಬೇಕಾಗತ್ತೆ. ನೋಡಿ, ಈಗ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ್ದೀನಿ. ಅದು ಸ್ಮೆಲ್ ಗೊತ್ತಾಗುತ್ತೆ ನಿಮಗೆ, ಗಮ್ ಅಂತಿರುತ್ತೆ, ಆ ತಳ ಹಿಡಿಯೋದಕ್ಕೆ ಶುರುವಾಗಿರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ನೀವು ಬೇಯಿಸ್ಕೊಳ್ಳಿ. ಈಗ ಮತ್ತೆ ಚೆನ್ನಾಗಿ ತಿರುಗಿಸ್ಬಿಟ್ಟು ಈಗ ಇದನ್ನು ರೌಂಡ್ ಶೇಪ್ ಮಾಡ್ಕೊಳ್ಳೋಣ. ಮುದ್ದೆ ಕಟ್ತೀವಲ್ವ, ರಾಗಿ ಮುದ್ದೆ, ಅದೇ ರೀತಿ ನಾನು ಕಟ್ತಾ ಇದ್ದೀನಿ. ನೋಡಿ, ಹೀಗೆ ಬಿಸಿ ಇದ್ದರೆ ಸ್ವಲ್ಪ ಕೈಗೆ ನೀರನ್ನು ಹಚ್ಕೊಂಡು ಚೆನ್ನಾಗಿ ಮುದ್ದೆಯ ಒಂದು ಶೇಪ್ಗೆ ರೌಂಡ್ಗೆ ನೀವು ಕಟ್ಕೊಳ್ಬೇಕು. ಈಗ ನಾನು ಮಾಡಿರುವಂಥ ಮೆಷರ್ಮೆಂಟಲ್ಲಿ ಎರಡು ಮುದ್ದೆ ಆಗುತ್ತೆ. ಚಿಕ್ಕ ಚಿಕ್ಕದಾಗೆ ಅಂದರೆ ಮೂರನ್ನು ಕೂಡ ಮಾಡಬಹುದು. ನಾನು ಸ್ವಲ್ಪ ದಪ್ಪಗೆ ಮಾಡಿದ್ದೀನಿ. ನೋಡಿ, ಈ ಸೈಜ್ ಬರುತ್ತೆ. ಮೆನ್ ಏನು ಉದ್ದಿನ ಕಾಳನ್ನು ನಾನು ಸಿಪ್ಪೆ ಸಮೇತ ಹಾಕಿರೋದ್ರಿಂದ ಮತ್ತು ಕುಸುಲಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ಬಣ್ಣ ಸ್ವಲ್ಪ ಡಾರ್ಕಾಗಿ ಬಂದಿದೆ. ನಾವೇನಾದರೂ ಉದ್ದಿನ ಬೇಳೆ ಅಥವಾ ನಾರ್ಮಲ್ ವೈಟ್ ಅಕ್ಕಿಯನ್ನು ಹಾಕ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಲೈಟಾಗಿ ಬರುತ್ತೆ ಕಲರ್. ಈಗ ಇನ್ನೊಂದು ಮುದ್ದೆ ಆಗುತ್ತೆ. ಇದನ್ನು ಕೂಡ ಚೆನ್ನಾಗಿ ಕಟ್ಕೊಂಡ್ಬಿಡೋಣ.
ತುಂಬ ಚೆನ್ನಾಗಿರುತ್ತೆ. ಬಾಣಂತಿಯರಿಗಂತೂ ವಿಶೇಷವಾಗಿ ಇದನ್ನು ಕೊಡಲೇಬೇಕು. ಋತುಮತಿಯಾದವ್ರಿಗೂ ಕೂಡ ದಿನ ಬಿಟ್ಟು ದಿನ ಇದನ್ನು ಕೊಡ್ತಾರೆ. ಬೆಳಗಿನ ಉಪಹಾರಕ್ಕೆ ಕೊಟ್ಟರೆ ತುಂಬಾ ಒಳ್ಳೆಯದು. ಬೆಲ್ಲ ಹಾಕಿರೋದ್ರಿಂದ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಯಾವುದೇ ರೀತಿಯ ಸಾಂಬಾರು ಮಾಡಿದರೆ ಅಥವಾ ಏನು ಕಾಳು ಸಾರು, ಮೊಳಕೆ ಕಾಳು ಸಾರು, ತರಕಾರಿ ಸಾರು ಎಲ್ಲದಕ್ಕೂ ಕೂಡ ಮುದ್ದೆ ಹೇಗೆ ನಾವು ತಿಂತೀವಿ ಅದೇ ರೀತಿ ತಿನ್ನಬಹುದು. ಆದರೆ ಬೆಲ್ಲ ಹಾಕುವಾಗಿಲ್ಲ, ಸ್ವಲ್ಪ ಉಪ್ಪನ್ನು ಹಾಕಿ ರಾಗಿ ಮುದ್ದೆ ಹೇಗೆ ಮಾಡ್ತೀವೋ ಹಾಗೆ ಮಾಡ್ಕೊಳ್ಬೇಕು. ನೋಡಿ, ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ತುಂಬಾ ಹೆಲ್ದಿ. ವಯಸ್ಸಾದವರು, ಮಹಿಳೆಯರು, ಸೊಂಟ ನೋವು, ಕೈಕಾಲು ನೋವು, ಮೂಳೆಗಳಲ್ಲಿ ನೋವು ಅನ್ನೋರು, ಶಕ್ತಿ ಇಲ್ಲ ಅನ್ನೋರು, ಮಕ್ಕಳಿಗೆ ಎಲ್ರಿಗೂ ಕೊಡಬಹುದು. ಮಧುಮೇಹ ಇರೋರಿಗೆ ತುಂಬಾ ಒಳ್ಳೆಯದು. ಆದರೆ ಬೆಲ್ಲ ಯೂಸ್ ಮಾಡದೆ ಬರೀ ಉಪ್ಪನ್ನು ಹಾಕ್ಕೊಂಡು ಏನು ಸಾಂಬಾರು ಜೊತೆ ತಿನ್ಬೋದು. ಬೆಳಗ್ಗಿನ ಒಂದು ಉಪಹಾರಕ್ಕೆ ಸೇವನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಆರೋಗ್ಯಕಾರಿ menthyittu ನೀವೇ ಮನೆಯಲ್ಲಿ ರೆಡಿ ಮಾಡಿಕೊಂಡು ಸೇವನೆ ಮಾಡಿ. ಇಲ್ಲಾಂದರೆ ನಮ್ಮ ಹತ್ರ ಕೂಡ ಇದ್ರ ಹಿಟ್ಟು ಸಿಗುತ್ತೆ, ಕಾಂಟ್ಯಾಕ್ಟ್ ಮಾಡಿ. Thank you.